ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಬ್ಲಾಗನ್ನು ನಾನು ಸಂಜೆಗೆ ಶುರು ಮಾಡಕತ್ತೀನಿ. ಬನ್ನಿ, ಇವತ್ತಿನ ಬ್ಲಾಗ್ ಎಲ್ಲ ಹೆಂಗೆ ಹೋಗ್ತದೆ ಅಂತ ನೋಡೋಣ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಆ ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಇವತ್ತಿನ ಬ್ಲಾಗ್ ಬಂದ್ಬಿಟ್ಟು ನನ್ನ ಮಗ ಹಾಸ್ಟೆಲ್ಗೆ ಕಳಿಸ್ತಾ ಇದ್ದೀನಿ. ಅವನಿಗೆ ಹಾಸ್ಟೆಲ್ಗೆ ಬೇಕಾದಂಥ ಕೆಲವೊಂದು ಸಾಮಾನುಗಳನ್ನು ಏನೆಲ್ಲ ತೊಗೊತೀವಿ ಅಂತ ಡೀಟೇಲಾಗಿನೂ ಹೇಳ್ತೀನಿ ಮತ್ತು ಎಲ್ಲನೂ ತೋರಿಸ್ತೀನಿ ಇವತ್ತಿನ ಬ್ಲಾಗಲ್ಲಿ. ನಿಮಗೊಂಚೂರು ಹೆಲ್ಪ್ ಆದರೂ ಆಗುತ್ತೆ ಅನ್ನೋ ಒಂದು ದೃಷ್ಟಿಯಲ್ಲಿ ಬನ್ನಿ. ಇವತ್ತು ನಾವು ಫಸ್ಟ್ ಸೂಪರ್ ಬಜಾರ್ಗೆ ಬಂದೀವಿ. ಕೆಲವೊಂದು ಸಾಮಾನುಗಳು, ಕೆಲವೊಂದು ತಿಂಡಿಗಳು ಇಲ್ಲಿ ನಾನು ತೊಗೊತೀನಿ. ಮಕ್ಕಳಿಗೆ ಮನೆಯಲ್ಲೇ ತಿನ್ನಲಿಕ್ಕೆ ಆಗಿರ್ಬೋದು, ಹಾಸ್ಟೆಲ್ಗೆ ಕಳಿಸ್ಲಿಕ್ಕೆ ಆಗಿರ್ಬೋದು. ಒಂದು ಸ್ವಲ್ಪ ಬಿಸ್ಕೆಟ್ಸು ಮತ್ತು ಡ್ರೈ ಫ್ರೂಟ್ಸು ಎಲ್ಲನೂ ತೊಗೊತೀನಿ. ಮತ್ತು ಬಜಾಜ್ ಎಣ್ಣೆನ ತೊಗೊತೀನಿ. ಕೊಬ್ಬರಿ ಎಣ್ಣೆನ ದಯವಿಟ್ಟು ಯೂಸ್ ಮಾಡ್ಲಿಕ್ಕೆ ಕೊಡಬೇಡಿ. ಮನೆಯಲ್ಲಿದ್ದಾಗ ಅಷ್ಟೇ ಯೂಸ್ ಮಾಡೋಕೆ, ಅಂದ್ರೆ ಹೇರ್ಸಿಗೆ ಅಪ್ಲೈ ಮಾಡೋಕೆ ಕೊಡ್ಬೋದು. ಬಜಾಜ್ ಆಯಿಲಿಂದ ಜಿಡ್ಡು ಆಗೋದಿಲ್ಲ. ಆದಷ್ಟು ಬಜಾಜ್ ಆಯಿಲ್ ಹಚ್ಕೊಂಡ್ರೆ ಏನು ಕೂಡ ಎಫ್ ಅಂದರೆ ಅದರಿಂದ ಒಳ್ಳೆಯದಾಗುತ್ತೆ ವಿನಃ ಯಾವುದಾದ್ರೂ ಕೆಟ್ಟ ಒಂದು ರಿಯಾಕ್ಷನ್ ಅಂತೂ ಯಾವುದು ಆಗಂಗಿಲ್ಲ ಹೇರ್ಸಿಗೆ. ಆದಷ್ಟು ಒಳ್ಳೆಯದು. ಆಲ್ಮಂಡ್ ಆಯಿಲ್ ಮಕ್ಕಳಿಗೆ ಯೂಸ್ ಮಾಡೋದ್ರಿಂದ ಭಾಳ ಚಲೋ. ಕೊಕೊನಟ್ ಆಯಿಲ್ ಯೂಸ್ ಮಾಡಿದರೆ ಏನಾಗುತ್ತಂದರೆ ಜಿಡ್ಡು ಜಿಡ್ಡಾಗಿ ಆಗುತ್ತೆ, ಕೂದಲು ಜಿಡ್ನೆಸ್ ಹೋಗೋದಿಲ್ಲ, ಸ್ಮೆಲ್ ಸಿಕ್ಕಾಪಟ್ಟೆ ಹೊಲಸು ಬರ್ತದೆ. ಮತ್ತು ಅದನ್ನು ತೊಳೆಯೋದಾಗ ಸ್ವಲ್ಪ ಅವರಿಗೆ ಕಷ್ಟ ಆಗ್ತದೆ. ಅದಕ್ಕೆ ನಾನು ಬಜಾಜ್ ಹೇರ್ ಆಯಿಲ್ನ ಸಜೆಸ್ಟ್ ಮಾಡ್ತೀನಿ. ನೀವು ಹಾಸ್ಟೆಲ್ ಕಳಿಸ್ಬೇಕಾದ್ರೂ ಅಷ್ಟೇ, ಮನೇಲಿ ಇರಬೇಕಾದ್ರೂ ಅಷ್ಟೇ. ಸ್ಕೂಲಿಗೆ ಕಳಿಸುವಾಗ ಜಸ್ಟ್ ಒಂದು ಟೂ ತ್ರೀ ಡ್ರಾಪ್ಸನ್ನು ಹಚ್ಚಿ ಅಪ್ಲೈ ಮಾಡಿಕೊಂಡು ಸ್ವಲ್ಪ ಕೋಮ್ ಮಾಡಿಬಿಟ್ರೆ ಎಷ್ಟು ಶೈನಿ ಮತ್ತು ಸಿಲ್ಕಿನೂ ಕಾಣ್ತಾವೆ, ಜಿಡ್ ಜಿಡ್ಡಾಗಿ ಅನ್ಸಂಗಿಲ್ಲ. ಫ್ರೆಗ್ನೆನ್ಸ್ ಮಾತ್ರ ಸೂಪರಾಗಿ ವಾಸನೆ ಬರ್ತಿರ್ತೈತಿ, ಮಸ್ತ್ ಸೆಂಟ್ ಹಚ್ಕೊಂಡಂಗೆ ವಾಸನೆ ಬರ್ತೈತಿ. ಅದಕ್ಕೋಸ್ಕರ ಬಜಾಜ್ ಆಯಿಲನ್ನು ಪ್ರಿ ಹಚ್ಚಿರಿ, ಚಲೋ ಇರ್ತದೆ. ಅದಾದಮೇಲೆ ಮಕ್ಕಳಿಗೆ ಸ್ವಲ್ಪ ತಿಂಡಿ ಬೇಕಾಯಿತು, ಹಾಗಾಗಿ ಪಾರ್ಸಲ್ನ ತೊಗೊಂಡು ಹೋಗ್ತಾಯಿದ್ದೀವಿ. ಗೋಬಿ ಮಂಚೂರಿ ಬಿಟ್ಟು ಗವಿರಾಜಿಗೆ ಭಾಳ ಇಷ್ಟ, ಸೊ ಅದಕ್ಕೋಸ್ಕರ ತೊಗೊಂಡು ಹೋಗಿ ಮನೆಯಲ್ಲೇ ತಿನ್ನೋದು. ಈಗ ಮನೆಗೆ ಬಂದೆ. ಮನೆಗೆ ಬಂದಾದಮೇಲೆ ನಾನು ನಿಮ್ಗೆ ತೋರಿಸ್ತೀನಿ ಏನೇನು ತಂದೀನಿ ಅಂತೇಳಿ. ಯಾಕಂತಂದರೆ ಡೈಲಿ ಸ್ವಲ್ಪ ಸ್ವಲ್ಪ ಲಿಸ್ಟ್ ಬರ್ಕೊಂಡಿವಿ, ಬಟ್ ಆದ್ರೂ ಡೈಲಿ ಸ್ವಲ್ಪ ಸ್ವಲ್ಪನೇ ತರ್ತಾಯಿದ್ದೀವಿ. ಅಂದರೆ ಒಂದು ಕಡೆ ಒಂದು ಸಿಗುತ್ತೆ, ಒಂದು ಕಡೆ ಇನ್ನೊಂದು ಸಿಗುತ್ತೆ. ಹಾಗಾಗಿ ಬೇರೆ ಬೇರೆ ಕಡೆಯೇ ನಾನು ಪರ್ಚೇಸ್ ಮಾಡಾಕತ್ತೀನಿ ಕೆಲವೊಂದು ಸಾಮಾನುಗಳನ್ನ. ಇವಾಗ ಈಗ ತೋರಿಸ್ತೀನಿ ಏನೇನು ತಂದೀನಿ ಅಂತ. ನಿನ್ನೆ ಮೊನ್ನೆಯಿಂದನೂ ತೊಗೊತಾ ಇದ್ದೀವಿ, ಏನೇನೋ ಮುಗ್ ಮುಗಿತಾ ಇಲ್ಲ. ಇನ್ನು ಫೈನಲ್ ನಾವು ಸಂಡೇ ಬಿಟ್ಟು ಬರಬೇಕು, ನೋಡೋಣ ಯಾವಾಗ ಹೋಗಿ ಬಿಡ್ತೀವಿ ಅಂತ ವಿಡಿಯೋ ಮಾಡ್ತೀನಿ. ಓಕೆ, ಈಗ ಏನೇನು ತಂದೀನಿ ಅಂತ ತೋರಿಸ್ಬಿಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಒಂದು ಟ್ರಂಕನ್ನು ತೊಗೊಂಡ್ವಿ. ಓಕೆ, ಇದನ್ನು ಈ ರೀತಿ ನಿಮಗೆಲ್ಲ ಗೊತ್ತಿರುತ್ತೆ ಆಲ್ರೆಡಿ ಟ್ರಂಕ್ ಯಾವ ರೀತಿ ಇರುತ್ತಂತ, ಬಟ್ ನಾನು ತೋರ್ಸಾಕತ್ತೀನಿ ಅಷ್ಟೇ. ಓಕೆ, ಇಷ್ಟು ಮಾಡಿ ಹಿಂಗೆ ಮಾಡ್ಕೊಳ್ಳೋದು ಒಳಗಡೆದು.
ಹಾಂ,
ಫಸ್ಟ್ ಒಂದು ಗಾಲಿಗೆ ಒಂದು ಗಾಲಿ.
ಒಂದು ನಿಮಿಷ. ಓಕೆ, ಇದು ಬ್ರಷ್ಷು ಮತ್ತು ಪೌಡರು, ಒಂದಿಷ್ಟು ಶಾಂಪು, ಪೇಸ್ಟು, ಚಿಕ್ಕ ಚಿಕ್ಕ Chandrika body soap and cloth soap ಒಂದು ನಾಲ್ಕು ನಾಲ್ಕು ಪೀಸು, ಮತ್ತು ಡಾಬರ್ ಆಮ್ಲ ತೊಗೊಂಡಿನಿ. ಕೊಬ್ಬರಿನ ಹಚ್ಚಿದ್ರೆ ಸ್ಮೆಲ್ ಬರುತ್ತೆ, ಭಾಳ ಜಿಗಟ್ ಜಿಗಟ್ ಅಂತ ಆಗ್ತದೆ. ಯಾವಾಗಲಾದರೂ ಮನೆಗೆ ಬಂದಾಗ ಕ್ಲೀನಾಗಿ ತೊಳ್ಕೊ ಹಚ್ಚಿ ತೊಳೆದ್ರೆ ಆಯಿತು. ಅಲ್ಲಿ ಬೆಡ್ಶೀಟ್ಸ್ ಆ್ಯಂಡ್ ದಿಂಬು, ಟವಲ್ಲು, ಚಾದರು ಅಲ್ಲೆಲ್ಲ ಅರೇಂಜ್ ಆಗೈತಿ ಈಗ. ಮತ್ತು ಗಾದಿ ಹೊಸದು ಇದನ್ನು ಕೂಡ ಅರೇಂಜ್ ಆಗೈತಿ. ಆಮೇಲೆ ಬರ್ತಾ ಒಂದಿಷ್ಟು ಬಿಸ್ಕೆಟ್ಸು, ಇನ್ನೂ ಚಹಾ ಮಾಡಿಲ್ಲ, ಸೊ ಚಹಾ ಕುಡಿದು ಬಿಸ್ಕೆಟ್ ತಿನ್ಕೋಬೇಕು. ಇದು ಗಾದಿ, ಎಸ್ ಸರಿಯಾಗಿ ಕಾಣಿಸ್ತಿಲ್ಲ. ಓಕೆ, ಇದು ಗಾದಿ ಇದೆ. ಆಯಿತು, ಸದ್ಯಕ್ಕೆ ಇಷ್ಟು ತಂದೀವಿ. ಇನ್ನು ನಾಳೆ ನೋಟ್ಬುಕ್ಸ್ ಎಲ್ಲ ತೊಗೊಳ್ಬೇಕು. ಅದಾದಮೇಲೆ ಹ್ಞೂ ಏನೇನೈತಿ ಮತ್ತು ಮತ್ತೊಂದು ರೌಂಡ್ ಎಲ್ಲ ನೋಡಿಕೊಂಡು ಕೆಲವೊಂದು ಮನೆಯೊಳಗೆ ಸಾಮಾನು ಅದಾವ.
ಪಪ್ಪ ಹೋದ್ಮೇಲೆ ಭಾರಿ
ಅಂದರೆ ನಾನು ಊರಿಂದ ಒಂದಿಷ್ಟು ಬೆಂಗಳೂರಲ್ಲಿ ಇವ್ರು ಬಂದ ತಕ್ಷಣವೇ ಒಂದಿಷ್ಟು ಸಾಮಾನುಗಳನ್ನು ತೊಗೊಂಡಿದ್ದೆ. ಹೊಸ ಕೋಂಬು ಅದೆಲ್ಲ ಕಲೆಕ್ಟ್ ಮಾಡಿ ಅಲ್ಲೇ ಇಟ್ಟು ಇಟ್ಟು ಎತ್ತಿಟ್ಬಿಡ್ತೀನಿ. ಸೊ ಅವ್ರಿಗೆ ಅದು ಆಗ್ತದೆ ಅವನಿಗೆ ಅಂಥೇಳಿ ಮತ್ತೆ ಯಾಕೆ ತೊಗೊಳೋದಲ್ವ, ಅದಕ್ಕೆ ಆಲ್ರೆಡಿ ಇವಾಗ ಮನ್ಯಾಗ ಎರಡು ಅದಾವ, ಮತ್ತು ಇವಾಗ ಹೊಸದೊಂದು ಐತಿ, ಸೊ ಅದನ್ನೇ ಕೊಟ್ರೆ ಆಯ್ತು ಅಂಥೇಳಿ. ಮತ್ತು ಎಲ್ಲ ಎಷ್ಟು ಏನೇನು ಕೊಡಬೇಕು ಅದನ್ನೆಲ್ಲ ಇಡ್ತೀನಲ್ಲ, ಮತ್ತು ಆವಾಗ ವೀಡಿಯೋ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಎಸ್, ಈಗ ಬರ್ರಿ ಚಹಾ ಕುಡಿಯೋಣ, ಚಹಾ ಮಾಡೋಣ. ಬಿಟ್ಟು ವೇಟ್ ಮಾಡಾಕತ್ತಾನ. ಲಾಲಿಪಾಪ್ ಕೊಟ್ಟಿಲ್ಲ ಅಂತ ಅವನಿಗೆ ಸಿಟ್ಟು, ಜಗಳ, ಹಾಗಾಗಿ.
ಏ ಲಾಲಿಪಾಪ್ ಅಲ್ಲ,
ಹಾಂ ಬೆಟ್ಟ ಓಹೋ, ಅವನಿಗೆ ಶೂಸ್ ಬೇಕಿತ್ತಂತ, ಸ್ಕೂಲ್ ಶೂಸು. ಈಗ ಈಗಾರ ಸ್ಕೂಲ್ ಶುರು ಆಗೈತೆ, ಮತ್ತು ಈಗ ಕೊಡಿಸ್ಬಿಟ್ರೆ ಒಂದು ನಾಲ್ಕೈದು ದಿನ, ಒಂದು ವಾರ ಹದಿನೈದು ದಿನ, ಒಂದು ವಾರ ಹದಿನೈದು ದಿನ ಆಯಿತು ಅಂದ್ರೆ ಮತ್ತೆ ಗಿಡ್ಡಾಗ್ಬಿಡ್ತಾವೆ. ಹಾಗಾಗಿ ಒಂದು ಸ್ವಲ್ಪ ಹೋಗಲಿ, ಒಂದು ಟೈ ಒಂದು ಸ್ವಲ್ಪ ದಿನ ಟೈಮ್ ತೊಗೊಂಡು ಶೂಸ್ ತೊಗೊಂಡ್ರೆ ಆಯಿತು ಅಂತ. ಏನೋ ಗೊತ್ತಿಲ್ಲ, ಮಕ್ಳಿಗೆ ಶೂಸ್ ತೊಗೊಂಡು ಒನ್ ಮಂತಲ್ಲೇ ಒಂದು ರೀತಿ ಚಿಕ್ಕದಾಗಿಬಿಡ್ತದೆ ಶೂಸು, ಅವ್ರಿಗೆ ಬರೋದೇ ಇಲ್ಲ, ಅದೊಂದು ಪ್ರಾಬ್ಲಮ್ಮು. ನೋಡ್ಬೇಕು, ಈ ಸತಿ ದೊಡ್ಡ ಸೈಜನ್ನ ತೊಗೊಂಬಿಡ್ಬೇಕು ಶೂಸು. ಓಕೆ, ಚಹಾ ಮಾಡೋಣ ಬನ್ನಿ. ಒಂದು ಸ್ವಲ್ಪ ಕೈಕಾಲು ತಕ್ಕೋತೀನಿ. ಹೊರಗೆ ಹೋಗಿ ಬಂದ ತಕ್ಷಣ ಕಂಪಲ್ಸರಿ ಕೈಕಾಲು ತಕ್ಕೊಳ್ಬೇಕು. ಹೋಗೋ ಮುಂದೆ ಫೇಸ್ ವಾಶ್ ಮಾಡಿರ್ತೀವಿ, ಬಟ್ ಬಂದ ಮೇಲೂ ಮತ್ತೆ ಕಾಲು ತಕ್ಕೋಬೇಕು. ಫೇಸ್ ವಾಶ್ ಮಾಡ್ಲಿಕ್ಕೂ ನಡೀತದೆ, ಬಟ್ ಕೈಕಾಲು ಮಾತ್ರ ತಕ್ಕೊಳ್ಳೇಬೇಕು.
ಯಾರಿಟ್ಟ ಇವತ್ತು ಗುಲಿಗುಲಿ ಮಾಡುತ್ತೇನೆ.
<laughs> ಹಾಂ, ಓಕೆ, ಇದು ಇದು ಆನ್ ಮಾಡು.
ಗುಲುಗುಲೆ ಹೇಳ.
ಹ್ಞೂ, ಈಗ ಗೋಧಿ ಹಿಟ್ಟಿನಿಂದ ಒಂದು ಸ್ವೀಟ್ ಮಾಡ್ತೀನಿ. ಇದು ಒಂದು ರೆಸಿಪಿ ನೀವು ಯೂಸ್ ಮಾಡ್ಕೊಂಡ್ರೆ ಭಾಳ ಹೆಲ್ಪ್ಫುಲ್ ಆಗುತ್ತೆ. ಮಕ್ಕಳಿರೋ ಮನ್ಯಾಗ ಸ್ವೀಟ್ ಏನಾದರೂ ಬೇಡಿದ್ರೆ ಈ ರೀತಿ ಒಂದು ರೆಸಿಪಿನ ಟ್ರೈ ಮಾಡಿರಿ. ಇದನ್ನು ಜಾಸ್ತಿ ಮುಸ್ಲಿಮ್ರು ತಮ್ಮ ಹಬ್ಬದಾಗ ಅದು ಮಾಡ್ಕೊತಾರೆ. ಅದ ಒಂದನ್ನು ಈಗ ನಾನು ಮಾಡೀನಿ, ಒಂದು ಟೂ ಟೈಮ್ ಮಾಡೀನಿ, ಬಟ್ ನೋಡೋಣ ಏನೇನಂತ. ಈಗ ಇದು ಗೋಧಿ ಹಿಟ್ಟು. ಈ ಗೋಧಿ ಹಿಟ್ಟಲ್ಲಿ ಒಂದು ಸ್ವಲ್ಪ ಚಿಟಿಕೆಯಷ್ಟು ಸೋಡಾ ಹಾಕೋತೀನಿ. ಅದಾದಮೇಲೆ ತಡಿ ಒಂದು ನಿಮಿಷ. ಓಕೆ, ಅದಾದಮೇಲೆ ಇದು ಸೋಫ್ ಅದಲ್ಲ, ಇದನ್ನು ಸೋಫನ್ನು ಕುಟ್ಕೊಂಡಿನಿ ನೀಟಾಗಿ. ಈ ಸೋಪನ್ನು ಇದರಲ್ಲೀಗ ಮಿಕ್ಸ್ ಮಾಡ್ಕೊಳ್ಳೋದು. ಓಕೆನಾ? ಇದಕ್ಕೊಂದು ಚಿಟಿಕೆ ಸೋಡಾ ಕೂಡ ಮಿಕ್ಸ್ ಮಾಡ್ಕೊಂಡು ನಾನು ಚಾಳಣಿ ಹಾಕೀನಿ. ಇದಕ್ಕೊಂದು ಸ್ವಲ್ಪ ಸಾಲ್ಟ್ ಹಾಕಬೇಕು ಅಷ್ಟೇನಾ. ಸಾಲ್ಟ್ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡಿನಿ ಈಗ, ಇಷ್ಟೇ ಇರಲಿ.
ಮಮ್ಮಿ ಪಪ್ಪ ಕೆಳಗೆ ಯಾರು ಕೆಳಗೆ ಹೋದ್ರು ಏನಾಗೆ
ಹ್ಞೂ ಬಂದ್ ಮಾಡಿ ಬಂದ್ ಮಾಡಿ. ಈಗ ಒಂದು ಸ್ಟೀಲ್ ಬೋಗಣಿ ಇಟ್ಕೊಂಡಿನಿ, ಇದ್ರೊಳಗೆ ನಾನು ಅಯ್ಯೋ ಒಂದು ನಿಮಿಷ, ಹಾಂ ನೀರು ಹಾಕಿ ಒಂದು ಸ್ವಲ್ಪ ಅಷ್ಟು ನೀ ಇದು ನೀರು ಹಾಕ್ಕೊತೀನಿ ಇದ್ರಾಗ.
ಸಾಮೆ ಸಾಮೆ ಮಂಗಡಿ ಸಾಮೆ ಮಂಗಡಿ ಸಾಮೆ ಮಂಗಡಿ ಸಾಮೆ ಮುಂಗಡಿ ಸಾಮೆ ಬುಕ್ಕಡ ಸಾಮೆ.
ಓಕೆ, ಸಾಕು ಸಾಕು ಅನಿಸುತ್ತೆ. ಸೊ ಅಂದಾಜು ಮೇಲೆ ಒಂದು ಎರಡು ಬೌಲಷ್ಟು ನೀರು ಹಾಕ್ಕೋಬೇಕು. ಹಾಕೊಂಡ ತಕ್ಷಣ ಇವಾಗ ಬೆಲ್ಲ ಇರುತ್ತಲ್ಲ, ಬೆಲ್ಲ ಇದಕ್ಕೆ ಸ್ವೀಟ್ ಮಾಡ್ತಾಯಿದ್ವಿ. ಇದು ಬೆಲ್ಲದಿಂದ ಮಾಡಿ ಮಾಡುವಂಥ ಸ್ವೀಟು.
ಫಸ್ಟ್ ಸೆಕೆಂಡ್ ಥರ್ಡ್
ಇದರಲ್ಲಿಗೆ ಬೆಲ್ಲ ಹಾಕ್ಕೊತೀನಿ. ಈಗ ನಾನು ಬೆಲ್ಲ, ಓಕೆ, ಇದು ಬೆಲ್ಲ ಇದನ್ನು ಹಾಕ್ಕೊತೀನಿ. ಏನಾದರೂ ಕಸರಿದ್ರೆ ನಾವು ಸೋಸ್ಕೊಂಡು ಈ ಒಂದು ಸ್ವೀಟ್ ಹಿಟ್ಟಿಗೆ, ಸ್ವೀಟ್ ಮಾಡೋ ಹಿಟ್ಟಿಗೆ ಹಾಕೋಬೋದು. ಓಕೆ, ಇದನ್ನು ನೀಟಾಗಿ ಸ್ಲೋ ಆಗಿ ಕುದ್ಸಕ್ಕೆ ಬಿಡೋಣ. ಅಲ್ಲಿವರೆಗೆ ಇದಿಷ್ಟೇ ಇರಲಿ. ಇದನ್ನು ಇದರ ಈ ಒಂದು ಬೆಲ್ಲದ ನೀರನ್ನು ಇದಕ್ಕೆ ಹಾಕೋ, ಪಾಕ ಮಾಡೋ ಹಾಗಿಲ್ಲ, ಜಸ್ಟ್ ಇದು ಬೆಲ್ಲ ನಮ್ಗೆ ಕರಗಬೇಕು. ಮತ್ತು ಇದರಲ್ಲಿರೋ ಡಸ್ಟ್ ಹೋಗೋ ಸಲುವಾಗಿ ನಾ ಈ ಪ್ರೊಸೆಸ್ ಮಾಡ್ತೀನಿ. ಕೆಲವೊಬ್ಬರು ಏನು ಮಾಡ್ತಾರಂದರೆ ಬೆಲ್ಲನ ಜಸ್ಟ್ ಕುಟ್ಟಿಬಿಟ್ಟು ಇದರಲ್ಲಿ ಹಾಕ್ಕೊಂಡು ನೀರು ಹಾಕ್ತಾ ಹಾಕ್ತಾ ಮಿಕ್ಸ್ ಮಾಡ್ಕೋತಾರೆ. ಬಟ್ ನಾನು ಹಂಗೆ ಮಾಡ್ತಿಲ್ಲ, ಯಾಕಂದರೆ ಇದ್ರೊಳಗೆ ಡಸ್ಟ್ ಇರುತ್ತಲ್ಲ, ಇದು ಹೋಗಬೇಕು ಅಂಥೇಳಿ, ಹಳ್ಳು ಮತ್ತು ಕಸ ಎಲ್ಲ ಇರುತ್ತೆ, ಕಸ ಕಡ್ಡಿ ಹಳ್ಳೆಲ್ಲ ಹೋಗ್ಬೇಕಂಥೇಳಿ ಇದನ್ನು ನಾನು ಈ ರೀತಿ ಮಾಡಿಕೊಂಡು, ಹೆಂಗೂ ಹಿಟ್ಟು ನಾದಕ್ಕೆ ನೀರು ಬೇಕಲ್ಲ, ಇದೇ ಒಂದು ನೀರಿನಿಂದ ನಾವು ಹಿಟ್ಟು ನಾದ್ಕೊಳ್ಳೋಣ. ಫಸ್ಟ್ ಇದಕ್ಕೆ ಮೆಲ್ಟ್ ಆಗಕ್ಕೆ ಬಿಡೋಣ. ಬೆಲ್ಲ ಮೆಲ್ಟ್ ಆಗೋವರೆಗೂ ನಾನಿಲ್ಲಿ ಇವತ್ತು ಓಕೆ ಇವಾಗ ಚಹಾ ಮಾಡೀನಿ, ಇದನ್ನು ಚಹಾ ಕುಡ್ಕೊತೀನಿ. ಅದರ್ವೈಸ್ ಮತ್ತು ನಾನಿಲ್ಲಿ ಚಪಾತಿ ಹಿಟ್ಟು ಕೂಡ ನಾದಬೇಕು. ಸೊ ಮೂರು ಮೂರು ಪ್ರೊಸೆಸ್ಸು. ಓಕೆ, ಮಾಡೋಣ ಬನ್ನಿ ವ್ಲಾಗ್. ಓಕೆ, ಇವಾಗ ಟೀ ಕುಡ್ದಾದ್ಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ.
ಫ್ಯಾನ್ ಹಚ್ಚಿದ್ರೊಳಗ ಹಿಂಗ ಹಿಂಗ ಏನ್ ಮಾಡಿ
ಓಕೆ, ಹೌದಾ? ಹಾಂ, ಓಕೆ. ಈಗ ಚಹಾ ರೆಡಿ ಆಯಿತು. ಮಕ್ಕಳ ಜೊತೆ ಮಾತಾಡ್ಕೊತಾ ಈ ಒಂದು ಟೀನ ಎಂಜಾಯ್ ಮಾಡಿ ಮಾಡ್ತೀವಿ.
ಹಿಂಗ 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 ಕಟ್ಕೊಂಡ್ ಟವಲ್ ಹಿಂಗ ಹಿಂಗ ಕಟ್ಕೊಂಡ್ ಮ್ಯಾಲ ಕಟ್ಕೊಂಡು ಹಿಂಗೆಲ್ಲ ಕಟ್ಕೊಂಡು ಸುಮ್ ಹಿಂಗ ಮಾಸ್ಕ್ ಹಿಂಗ ಹಾಕೊಂಡು ಹಾಕೊಂಡ್ಬಿಟ್ಟಿನ.
ನಾವೆಲ್ಲರೂ ಸಿಗೋದು ಈ ಒನ್ ಟೈಮಲ್ಲೇ. ಬಟ್ ವಿರಾಜ್ ಹಾಸ್ಟೆಲ್ಗೆ ಹೋದ್ಮೇಲೆ ನಮಗೆ ಸಿಗೋದಿಲ್ಲ, ವಿರಾಜ್ ಒಬ್ಬನೇ.
ಮತ್ತೆ ಹೋಗಿಲ್ಲ.
ಓಕೆ, ಟೀ ಕುಡಿಯೋಣ ಬನ್ನಿ.
ಸರಿ ಹೋಗ್ಬಿಟ್ಟೆ.
ಓಕೆ ಫ್ರೆಂಡ್ಸ್, ಈಗ ನಾನು ಇದನ್ನು ರೆಡಿ ಮಾಡಿ ಇಟ್ಕೊಂಡಿನಿ. ಇದಕ್ಕೆ ನಾನು ಆಯಿಲ್ ಹಾಕಬೇಕಷ್ಟೇ.
ಓಕೆ, ಆಯಿಲ್ ಸ್ವಲ್ಪ ಹಾಕ್ಕೋಬೇಕು ಅಷ್ಟೇ. ಇದಾದ್ಮೇಲೆ ಈಗ ಇದಕ್ಕೆ ಇದನ್ನು ಸೋಸ್ಕೊಂಡ್ಬಿಡೋಣ. ಓಕೆ, ನೀಟಾಗಿ ಸೋಸ್ಕೊಂಡು ಎಷ್ಟಾಗುತ್ತೋ ಗೊತ್ತಿಲ್ಲ ಇದಕ್ಕೆ. ಬಿಸಿ ಬೇರೆ ಐತಿ, ನೋಡೋಣ. ಇದು ಬಜೆ ಹೆಂಗೆ ರೆಡಿ ಆಗ್ತೈತಲ್ಲ, ಸೊ ಅದ ಒಂದು ಕ್ವಾಂಟಿಟಿ ಒಳಗೆ ಇದನ್ನು ಈ ರೀತಿ ಮಾಡ್ಕೋಬೇಕು. ಬಜ್ಜಿ ಏನು ರೆಡಿ ಆಗ್ತೈತಲ್ಲ ಸೇಮ್ ಹಂಗನ ಇದನ್ನು ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಇದು ನೀರು ಹಾಕೋ ಮುಂದೆ ಗಟ್ಟಿ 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 ಆಗ್ತದೆ, ಇಲ್ಲಿ ನೋಡ್ತಿರ್ಬೋದು. ಓಕೆ, ಇದನ್ನು ಈ ರೀತಿ ಭಾಳ ಚಲೋ ಆಗ್ತಾವ, ಮಕ್ಳಿಗೆ ಇಷ್ಟು ಇಷ್ಟ ಆಗ್ತಾವಲ್ಲ. ಹೊರಗಿಂದ ಮೈದಾ ಹಿಟ್ಟಿನಾಗ ಮಾಡಿದ್ದು ಮತ್ತು ಬೇರೆ ಬೇರೆ ನೀವು ಬೇಕರಿಯಾಗ ತೊಗೊಂತೀರಿ, ಬಟ್ ಅದು ಆರೋಗ್ಯಕ್ಕೆ ಅಷ್ಟು ಚಲೋ ಇರಲ್ಲ. ಇದು ಬೆಲ್ಲ ಗೋಧಿ ಇದನ್ನು ತಿನ್ನೋದ್ರಿಂದ ಮಕ್ಳು ಹೆಲ್ದಿನೂ ಇರ್ತಾರೆ. ಮತ್ತು ಹಸಿವು ಆದರೆ ಒಂದು ನಾಲ್ಕು ತಿಂದ್ರೆ ಸಾಕು, ಸ್ನ್ಯಾಕ್ಸ್ ರೀತಿಯಲ್ಲಿ ತಿನ್ಬೋದು ಇದನ್ನು. ಇದನ್ನು ಇನ್ನೂ ಅಷ್ಟು ಅಳಸು ಮಾಡ್ಕೋಬೇಕು. ಈಗ ನೋಡ್ತಿರ್ಬೋದು ಹೆಂಗಾಗೈತಿ ಇದು, ಎಷ್ಟು ಅಳಸಾಗ್ತೈತಲ್ಲ ಅಷ್ಟು ಚಲೋ. ಎಸ್, ಇವಾಗ ಇದು ಪೂರ್ತಿ ಅಳಸು ಮಾಡಿ ನಾನು ನಿಮ್ಗೆ ತೋರಿಸ್ತೀನಿ. ಕನ್ಫ್ಯೂಸ್ ಆಗಬೇಡ್ರಿ, ಇದು ಬೆಲ್ಲದ ನೀರು ಖಾಲಿ ಆಯ್ತು. ಈಗ ನಮ್ಗೆ ಆಲ್ರೆಡಿ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಸ್ವೀಟ್ ಸಿಕ್ಕಾಗೈತಿ. ಇದಕ್ಕೆ ನಾನು ನೀರು ಹಾಕ್ತಾ ಈಗ ಏನಿದ್ರು ತೆಳ್ಳಗೆ ತೆಳುವಾಗೆ ಬಜ್ಜಿ ಹಿಟ್ಟು ಹೆಂಗೆ ಆಗುತ್ತಲ್ಲ ಹಾಗೆ ಮಾಡಿಕೊಂಡು
ನನಗೆ ಫುಲ್ ಕೈಲಿ.
ಕೆಳಗಿನ ಕಾಣಂಗಿಲ್ಲ ಚೆನ್ನಮ್ಮ.
ವಾವ್, ಗುಲಿ ಗುಲಿ, ಏ ಗುಲಿ ಗುಲಿ.
ಎಷ್ಟು ಮಾಡ್ತೀನಿ ತಿನ್ನಕತ್ತಿ, ಎಷ್ಟು ಬೇಕು ಅಷ್ಟು ತಿನ್ನು.
ಏ ಹೂವ ಕೆ ಕೆ ಇ ಓ ಇ ಹೂ ಕಾಣಿಸ್ತದ. ಹೂ.
ಎಸ್, ಇವಾಗ ತೋರಿಸ್ತೀನಿ. ಓಕೆ, ಈಗ ಇದು ಹಿಟ್ಟು ರೆಡಿ ಆಗೈತಿ. ಹಿಂಗೆ ಸ್ವಲ್ಪ ಫಾಸ್ಟಾಗಿ ಇದನ್ನು ಹದ ಮಾಡ್ಕೊಳ್ಬೇಕು ಅಷ್ಟೇ. ನಾ ಅತಿಯಾಗಿ ಮಾಡಿಲ್ಲ, ಆರಾಮ್ಸೆ ಬೀಳ್ತದೆ ಇದು. ಓಕೆ, ಈ ರೀತಿ ಹದ ಮಾಡ್ಬೇಕು ಇದನ್ನು. ಅದ್ರೊಳಗೆ ನಾವು ಬಿಸಿ ಬೆಲ್ಲದ ನೀರು ಹಾಕ್ಕೊಂಡೇವಲ್ಲ, ಆರಾಮ್ಸೆ ಹಿಟ್ಟು ನೆಂದದ. ಇದನ್ನು ನೆನೆ ಇಡೋ ಅವಶ್ಯಕತೆಯೇ ಇಲ್ಲ. ಮತ್ತು ಸೋಡಾನು ಹಾಕೇವಲ್ಲ, ಅದರ್ವೈಸ್ ಸೂಪರಾಗಿ ಇರ್ತದೆ. ಇವಾಗ ಇದು ರೆಡಿ ಆಗೈತಿ ಬ್ಯಾಟರ್. ಇವಾಗ ಏನಿದ್ರು ಗುಳ್ಗುಲೆ ಮಾಡ್ಕೊಳಿಕ್ಕೆ ಎಣ್ಣೆ ರೆಡಿ ಮಾಡ್ಕೊಳ್ಳೋಣ ಬರ್ರಿ.
ನಾನಿಲ್ಲಿ ಒಂದು ಕಡಾಯಿ ಇಟ್ಟೀನಿ. ಈಗ ಎಣ್ಣೆ ಹಾಕ್ಕೋಬೇಕು ಅದ್ರಾಗ. ಮತ್ತು ಒಂದು ಬೌಲ್ ಇಟ್ಕೋತೀನಿ. ಬೌಲ್ ಒಳಗೆ ಒಂದು ಪೇಪರ್ ಅಥವಾ ಟಿಶ್ಯೂ ಪೇಪರ್ಸ್ ಯಾವುದಾದ್ರೂ ಪರವಾಗಿಲ್ಲ ಹಾಕಬೇಕು. ಒಂದು ಸ್ವಲ್ಪ ಎಣ್ಣೆ ಇಂಕೋಬೇಕದು. ಅದ್ರ ಸಲುವಾಗಿ ಡೈರೆಕ್ಟಾಗಿ ನಾವು ತಿನ್ನಾಕತ್ರ ಎಣ್ಣೆ ಎಣ್ಣೆ ಆಗ್ತದೆ. ಸೊ ಅದ್ರ ಸಲುವಾಗಿ ನಾನು ಒಂದು ಸ್ವಲ್ಪ ಪೇಪರ್ನ ಇಟ್ಕೊಂಡು ರೆಡಿ ಮಾಡ್ಕೋತೀನಿ. ಅದಾದಮೇಲೆ ನಾನು ವಾಯ್ಸ್ ಓವರ್ ಯಾಕೆ ಕೊಡ್ತಾ ಕೊಡಾಕತ್ತೀನಿ ಅಂತಂದ್ರೆ, ಹಸ್ಬೆಂಡು ಏನೋ ಮಾತು ಹೇಳಕತ್ತಿದ್ರು ಸ್ಕೂಲಲ್ಲಿ ಏನೇನು ನಡೀತು ಅಂತ. ಕೆಲವೊಂದು ಹೊರಗಡೆ ಏನು ನಡೀದ್ರೂ ಒಂದು ಸ್ವಲ್ಪ ಹೊತ್ತು ಸಂಜೆ ಈವ್ನಿಂಗ್ ಟೈಮಲ್ಲಿ ಡಿಸ್ಕಷನ್ ಮಾಡ್ತೀವಿ. ಕೆಲವೊಂದನ್ನು ಮಾಡ್ತೀವಿ, ಕೆಲವೊಂದನ್ನು ಇಲ್ಲ. ಏನೋ ನೆನಪಾದಾಗ ಕೆಲವೊಂದನ್ನು ಹೇಳ್ಕೊಂಡು ಮಾತಾಡೋದು ಸಹಜಿಕ. ಹಾಗೆ ಮಾತಾಡಬೇಕು. ಗಂಡ ಆಗಲಿ ಹೆಂಡ್ತಿನೇ ಆಗಿರಲಿ, ಫುಲ್ ಡೇ ಏನಾದರೂ ನಡೆದಿರೋ ವಿಷಯಗಳನ್ನ ಸ್ವಲ್ಪ ಡಿಸ್ಕಷನ್ ಮಾಡಿದಾಗ ನಮಗೂ ಒಂಥರ ಏನು ಅನಿಸುತ್ತೆ, ಸೊ ಈವ್ನಿಂಗ್ ಆದರೂ ಎಲ್ಲರೂ ಕೂಡಿರ್ತೀವಿ, ಒಂದಿಷ್ಟು ಮಾತುಗಳನ್ನ ಆಡಿದರೆ ಏನೋ ಒಂದು ರೀತಿ ಖುಷಿ ಅಂತ ಅನಿಸ್ತೈತಿ. ಇಡೀ ದಿನ ನಾವು ಸ್ಕೂಲ್ ಹೊರಗಡೆ ಆಮೇಲೆ ಎಲ್ಲಾದರೂ ಕೆಲಸ ಇರ್ತೈತಿ. ಸೊ ಎಲ್ಲರೂ ಹೊರಗಡೆ ಇರ್ತೀವಿ ಮತ್ತು ಇನ್ನಿತರ ಕೆಲಸಗಳಲ್ಲಿ ನಾವು ತೊಡಗಿರ್ತೀವಿ. ಅಡುಗೆ ಆಗಿರ್ಬೋದು, ನಮ್ಮ ಅಡುಗೆ ಮನೆ ಕೆಲಸ ಎಲ್ಲ ಇರ್ತಾವೆ. ಈಗಂತೂ ಡ್ಯೂಟಿಗೆ ಹೋಗ್ತಾ ಇದ್ದೀವಲ್ಲ, ಸೊ ಮಾತಾಡ್ಲಿಕ್ಕೆ ಟೈಮ್ ಸಿಗಲ್ಲ. ಈವ್ನಿಂಗ್ ಆದರೂ ನಾವು ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತೀವಿ. ಆ ರೀತಿ ಮಾಡೋದ್ರಿಂದನೇ ಮನ್ಸಿಗೆ ಒಂದು ಹಿತ ಅನಿಸುತ್ತೆ. ಯಾಕಂತಂದ್ರೆ ಮನೆಯಲ್ಲಿ ಅವರಷ್ಟಕ್ಕೆ ಅವರೇ ನಮ್ಮಷ್ಟಕ್ಕೆ ನಾವೇ ಇರೋದಾದರೆ ಅದು ಒಂದು ರೀತಿ ಸರಿ ಅಂತ ಅನ್ಸಂಗಿಲ್ಲ. ಮತ್ತು ಬೇರೆ ಬೇರೆ ಅನ್ನೋ ರೀತಿ ಫೀಲ್ ಶುರು ಆಗ್ತದೆ, ಮನಸ್ತಾಪಗಳು ಆಗ್ತವೆ. ಅದು ಆದಷ್ಟು ಹಚ್ಕೊಂಡು ಪ್ರೀತಿಯಿಂದ ಗಂಡ ಹೆಂಡತಿ ಒಬ್ರಿಗೊಬ್ಬರು ಶೇರ್ ಮಾಡ್ತಾ ಮಾತಾಡ್ತಾ ಇದ್ರೇ ಒಂದು ರೀತಿ ಅನ್ಯೋನ್ಯತೆ ಅನ್ನೋದು ಬಳಿ ಬೆಳಿತೈತೆ ಅನ್ನೋದು ನನ್ನ ಪ್ರಕಾರ. ನೀವೇನಂತೀರ? ಸೊ ಕಮೆಂಟ್ ಮಾಡಿ ಹೇಳಿ. ನಾನು ಈಗ ಬಿಡಾಕತ್ತೀನಿ. ಇದರ ಹೆಸರು ಬಂದುಬಿಟ್ಟು ಅದೇ ಹೇಳಿದ್ನಲ್ಲ, ಮುಸ್ಲಿಮರು ತಮ್ಮ ಅವ್ರವ್ರ ಹಬ್ಬಕ್ಕೆ ಮಾಡ್ತಾರೆ ಗುಲ್ಗುಲೆ ಅಂಥೇಳಿ, ಅದೇ ಇದು. ಇದನ್ನು ಮಕ್ಕಳು ಬಹಳ ಇಷ್ಟಪಡ್ತಾರೆ. ನಾನು ಕೂ ನಾನು ಸಹ ಇದನ್ನು ಇಷ್ಟಪಟ್ಟು ತಿಂತೀನಿ. ಅದ್ರ ಸಲುವಾಗಿ ಮಾಡಾಕತ್ತೀನಿ. ಒಂದು ಟೂ ಡೇಸ್ ತ್ರೀ ಡೇಸ್ ಅಷ್ಟೇ ತಿನ್ಬೋದು. ಭಾಳ ಒಂದು ನಾಲ್ಕು ದಿನ ಇಟ್ಟರೆ ಅದು ಸ್ಮೆಲ್ ಬರ್ತದೆ. ಒಂದು ಎರಡು ದಿನ ತಿನ್ನೋಷ್ಟು ಸಾಕಲ್ವ, ಎರಡು ಅಥವಾ ಮೂರು ದಿನ ಅಷ್ಟೇ. ಬಹಳ ಸ್ವೀಟ್ ಅಂತೂ ಸಖತ್ತಾಗಿ ಟೇಸ್ಟಿ ಆಗ್ತದೆ, ನಿಮಗೆ ಇಷ್ಟ ಆಗ್ತದೆ. ಮಾಡಿ ಒಂದು ಸತಿ ಟ್ರೈ ಮಾಡಿ ನನಗೆ ಹೇಳಿ, ಕಮೆಂಟ್ ಮಾಡಿ. ಬೇರೆ ಚಾನಲ್ಸಲ್ಲೂ ಇದರ ರೆಸಿಪಿ ಸಿಗ್ತದೆ, ಬಟ್ ನಾನು ಡೀಟೇಲಾಗಿಯೇ ಹೇಳಿದ್ದೀನಿ. ನಿಮಗೆಲ್ಲ ಆದಷ್ಟು ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಓಕೆ, ಈಗ ಈ ರೀತಿ ಬ್ರೌನಿಶ್ ಆಗಿ ಬರ್ತದೆ. ಸಣ್ಣ ಉರಿಯಲ್ಲಿ ಇದನ್ನು ನಾವು ಕಾಯಿಸ್ಬೇಕಾಗತ್ತೆ, ಅಂದರೆ ಫ್ರೈ ಮಾಡಬೇಕಾಗ್ತದೆ. ನೋಡ್ತಿರ್ಬೋದು ಎಷ್ಟು ಬ್ರೌನ್ ಆಗಿ ಕಲರ್ ಬಂದಾವ. ನೋಡಿದ್ರೇನ ಸಾಕು, ಬಿಸಿ ಬಿಸಿವ ತಿನ್ಬೇಕನ್ಸುತ್ತೆ. ಬಿಸಿಯು ತಿಂದ್ರಂತೂ ಸ ಟೇಸ್ಟ್ ಬೇರೆನೇ ಕೊಡ್ತದೆ. ತಣ್ಣಗಾದ್ಮೇಲೆ ಆ ಸ್ವೀಟಿನ ಒಂದು ಟೇಸ್ಟ್ ಬೇರೆ ಕೊಡ್ತದೆ. ಆದಷ್ಟು ಸ್ವಲ್ಪ ತಂಪು ಆದಮೇಲೆ, ತಣ್ಣಗಾದ್ಮೇಲೆ ತಿನ್ನಬೇಕು. ಬಟ್.
ಹಾಕಿದ್ರೆ ಹ್ಞೂ ಎಣ್ಣೆ ಕಾದಿತ್ತು, ಹಾಗಾಗಿ ಇದ್ರೊಳಗೆ ಹಪ್ಪಳ ಕರ್ಕೊಳಕತ್ತೀನಿ. ಒಂದೊಂದು ಹಪ್ಪಳ ಅಂದರೆ ಅನ್ನ ಸಾಂಬಾರು ಜೊತೆಗೆ. ಫೇಲ್ ಆಗ್ಯದ ವಿರಾಜ್, not right this is. ನೋಡು ನಾನು ಹೆಂಗೆ ಕರ್ದೀನಿ, ನೀ ಹೆಂಗೆ ಕರ್ದಿ, ಹೌದಾ?
ಹಾಕ್ತೀನಿ.
ಹ್ಞೂ ಹಿಂಗೆ ಈ ಈ ರೀತಿ ಕರೆದ್ರೆ ಅದು ಮುದ್ದೆ ಆಗಲ್ಲ.
ಹ್ಞೂ
ಎಸ್, ಬಂದ್ ಮಾಡಿಬಿಡಿ ಸಾಕವ. ನಾಲ್ಕು ಪೀಸ್ ಸಾಕು,
ಏನೋ ಒಂದೇ ಏನೋ ಒಂದೇ ತತ್ತ ನಾನೇ ಮಾಡ್ತೀನಿ.
ನಾಲ್ಕು ಸಾಕಪ್ಪ.
ಏನೋ ಒಂದೇ.
ಎಸ್, ಇನ್ನೊಂದು ಲಾಸ್ಟ್ ಹಾಕ್ಬಿಡು. ಹ್ಞೂ ಸಾಕು ಸಾಕು, ಭಾಳ ಮುದ್ದೆ ಆಗ್ತದ. ಅಲ್ಲೇ ಇದು ಮಾಡ್ಬೇಕು ಅದನ್ನು ಟರ್ನ್. ಈ ಕಡೆದು ನೋಡು. ಹ್ಞೂ ಹ್ಞೂ ಇವಾಗ ತಗೊಂಬಿಡು. ಓಕೆ, ಈಗ ಅದೇ ಎಣ್ಣೆ ಒಳಗೆ ನಾನು ಹಪ್ಪಳನೂ ಕರ್ಕೊಂಡು ಮತ್ತು ಇದು ನೋಡ್ತಿರ್ಬೇಕು ಹೆಂಗೆ. ಓಕೆ, ಇಲ್ಲಿ ಗುಲ್ಗುಲೆ ಐತಿ. ಇವಾಗ ಸಾರಿ, ಇದಕ್ಕೆ ಮುಸ್ ಅಂದರೆ ಇವಾಗ ಓಕೆ, ಈಗ ಸ್ವೀಟ್ ಹೆಂಗೈತೆ ಅಂತ ತೋರಿಸ್ತೀನಿ. ಇದಕ್ಕೆ ಏನಂತಾರಂದ್ರೆ ಗುಲ್ಗುಲೆ ಅಂತಾರೆ. ಅಂದ್ರೆ ಮುಸ್ಲಿಮರು ಅವರು ಹಬ್ಬಕ್ಕೆ, ರಂಜಾನ್ ಹಬ್ಬಕ್ಕೆ ಮಾಡ್ತಾರಲ್ಲ, ಸೊ ಅದು ಗುಲ್ಗುಲೆ ಅಂತಾರೆ. ಅದಕ್ಕೆ ನಾನು ಡೀಟೇಲಾಗಿ ಹೇಳಬೇಕು ಅಂದರೆ ಇಲ್ಲಿ ನೋಡ್ತಿರ್ಬೋದು ಎಷ್ಟು ಚಂದ ಬಂದೈತೆ ಅಂದ್ರೆ ಭಾಳ ಚಂದ ಬಂದೈತಿ. ಮಾಡ್ಕೋತ ಮಾಡ್ಕೊತ ನಾನು ಸ ತಿಂದೆ ಆ್ಯಕ್ಚುಲಿ. ಹ್ಞೂ ಟೇಸ್ಟಿ ಆಗಿದೆ. ಟೇಟ್ ಟೇಸ್ಟ್ ವೈಸ್ ಅಂತೂ ಸೂಪರು. ಆರಾಮ್ಸೆ ತಿನ್ಬೋದು, ಅಷ್ಟೊಂದು ಸ್ವೀಟ್ ಆಗಿಲ್ಲ. ನಾನು ಕ್ವಾಂಟಿಟಿ ಜಾಸ್ತಿ ಆಯಿತು ಆ್ಯಕ್ಚುಲಿ, ನೀವು ಅಳತೆ ಪ್ರಕಾರ ಮಾಡ್ಕೋಬೋದು. ಫ್ರೆಂಡ್ಸ್, ಇವತ್ತು ಬ್ರಹ್ಮಕಮಲು ನಮ್ಮ ಒಂದು ಕಂಪೌಂಡ್ ಒಳಗಡೆ ಕುಂಡಾಲಿ ಒಳಗೆ ಹಾಕಿವಿಲ್ಲ, ಅದು ಬೆಳೆದಿತ್ತು. ಫಸ್ಟ್ ಟೈಮ್ ಬೆಳೆದಾಗ ನಾನು ಪೂಜೆ ಮಾಡಿದ್ದೆ, ಬಟ್ ಈ ಸತಿ ಆಗಲಿಲ್ಲ. Thanks for the watching friends.